Hello, welcome back. Big ಬಾಸ್ನ ಇವತ್ತಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಇದರಲ್ಲಿ ಬಿಗ್ ಬಾಸ್ ಮನೆಗೆ ಸುಮಾರು ಜನ ಹೋಗಿದ್ದಾರೆ. ಏನಕ್ಕೆ ಅಂತೀರಾ? ಸೊ ಈ ಫುಲ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಏನು ಅಂತಂದರೆ, ಇಲ್ಲಿ ಕಂಟೆಸ್ಟೆಂಟ್ಗಳು ಒಬ್ಬೊಬ್ಬರಾಗಿ ಬರ್ತಾರೆ, ಅಲ್ಲಿರುವಂತಹ ಜನಗಳನ್ನು ಮಾತಾಡಿಸ್ತಾರೆ, ತಮ್ಮ ಅನಿಸಿಕೆಗಳನ್ನು ಹೇಳ್ತಾರೆ. ಸೊ ಇದು ಇವತ್ತಿನ ಬಿಗ್ ಬಾಸ್ ಪ್ರೋಮೋ. ಸೊ ಏನಾಗ್ತಿದೆ ಅಂತಂದರೆ, ಇಲ್ಲಿ ಅವರ ಇಷ್ಟದ ಕಂಟೆಸ್ಟೆಂಟ್ಗಳಿಗೋಸ್ಕರ ಅವರು ಒಂದೊಂದು ಪೋಸ್ಟರ್ನ ಹಿಡ್ಕೊಂಡು ಇಲ್ಲಿ ನಿಂತ್ಕೊಂಡಿದ್ದಾರೆ ಜನಗಳೆಲ್ಲ. ಹಾಗೆ ಒಬ್ಬೊಬ್ಬ ಕಂಟೆಸ್ಟೆಂಟ್ಗಳು ಬಂದು ಅಲ್ಲಿ ಒಂದು ಸ್ಟೇಜನ್ನು ಕ್ರಿಯೇಟ್ ಮಾಡಿದ್ದಾರೆ. ಅಲ್ಲಿ ಬಂದುಬಿಟ್ಟು ಜನರ ಜೊತೆ ಮಾತಾಡೋದು ಬೆರೆಯೋದು ಮಾಡಬೇಕು. ಇದರಲ್ಲಿ ಒಬ್ಬೊಬ್ಬರು ಒಂದೊಂದು ಒಪಿನಿಯನ್ನ ಹೇಳ್ಕೊತಿದ್ದಾರೆ. ಆದರೆ ಈ ಪ್ರೋಮೋದಲ್ಲಿ ಕೇವಲ 3 ಜನರನ್ನು ಮಾತ್ರ ತೋರಿಸಲಾಗ್ತದೆ. ಕಾವ್ಯ, ಧನುಷ್, ಧ್ರುವಂತ್ ಈ 3 ಜನ ಮಾತ್ರ ಇವಾಗ ಕಾಣಿಸ್ತಾ ಇರೋದು. ನಾನಂತೂ ವೇಟ್ ಮಾಡ್ತಾ ಇರೋದು ಗಿಲ್ಲಿಗೋಸ್ಕರ. ನೀವು ಯಾರಿಗೆ ವೇಟ್ ಮಾಡ್ತಾ ಇದ್ದೀರಾ? ಸೊ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಬಾಕಿ 4 ಕಂಟೆಸ್ಟೆಂಟ್ ಉಳಿದಿದ್ದಾರೆ, ರಕ್ಷಿತಾ, ಗಿಲ್ಲಿ, ರಘು ಹಾಗೆ ಅಶ್ವಿನಿ ಅವರು. ಈ 4 ಕಂಟೆಸ್ಟೆಂಟ್ ಇನ್ನು ಪ್ರೋಮೋದಲ್ಲಿ ಕಾಣಿಸ್ಕೊಂಡಿಲ್ಲ. ನೆಕ್ಸ್ಟ್ ಪ್ರೋಮೋದಲ್ಲಿ ಖಂಡಿತ ಅವ್ರ ಬಗ್ಗೆನೂ ಕೂಡ ನಾನು ಹೇಳ್ತೀನಿ, ಯಾಕೆಂದರೆ ನೆಕ್ಸ್ಟ್ ಪ್ರೋಮೋ ರಿಲೀಸ್ ಆಗೋದು ಅವ್ರದ್ದೇ ಅಂತ. ಈಗ 3 ಜನದ ಮಾತ್ರ ಈ ಒಂದು ವಿಡಿಯೋದಲ್ಲಿ ನೋಡ್ಬೋದು. ಸೊ ಅವ್ರು ಬಂದರು, ಜನ ಜೊತೆ ಮಾತಾಡಿದ್ರು, ಜನರು ಕೂಡ ಜೈಕಾರ ಹಾಕಿದ್ರು. ನಾನು ಇನ್ನೊಂದು ಹೇಳ್ತೀನಿ, ಸೊ ಯಾವುದೇ ಕಂಟೆಸ್ಟೆಂಟ್ ಆಗಲಿ, ಜನ ಬಂದಿದ್ದಾರೆ, ನಂಗೆ ಜೈಕಾರ ಹಾಕ್ತಿದ್ದಾರೆ, ಹಂಗಿದ್ರೆ ನಾನೇ ಗೆಲ್ಲೋದು ಅನ್ನೋ ಇಂಟೆನ್ಷನಲ್ಲಿ ಮಾತ್ರ ಇರಬಾರ್ದು. ಯಾಕೆಂದರೆ ಲಾಸ್ಟ್ ಟೈಮು ಒಬ್ಬರು ಕಂಟೆಸ್ಟೆಂಟು ಹೀಗೆ ಸ್ಟೇಜ್ ಮೇಲೆ ಬಂದಾಗ ಜನ ಫುಲ್ಲು ರೊಚ್ಚಿಗದ್ಬಿಟ್ಟು ಜೈಕಾರ ಹಾಕಿದ್ರು. ಅವ್ರ ಮಾತು ಕೇಳಿ ಫಿದಾ ಆಗ್ಬಿಟ್ಟು ಅವ್ರಿಗೆ ವೋಟ್ ಮಾಡಿ ಮನೆಯ ಕ್ಯಾಪ್ಟನ್ ಕೂಡ ಆದರು. ಸೊ ಅವರೇ ಮಾಳೂರು. ಮಾಳೂರಿಗೆ ಜನ ಬಂದರು, ಜೈಕಾರ ಹಾಕಿದ್ರು, ವೋಟ್ ಹಾಕಿದ್ರು. ಅದ್ರ ಮೇಲೆ ಅವ್ರು ಅಂದ್ಕೊಂಡ್ರು, ಸೊ ಟಾಪಲ್ಲಿ ನಾನು ಬರ್ತೀನಿ ಅಂತ. ಮನೆಗೆ ಹೋದ್ಮೇಲೆ ಅವ್ರಿಗೆ ಅದೇ ಅನಿಸ್ತಿರೋದು, ಜನ ಎಲ್ಲ ವೋಟ್ ಮಾಡಿದ್ದಾರೆ, ತುಂಬ ನನ್ನನ್ನು ಹಚ್ಕೊಂಡಿದ್ದಾರೆ, ಸೊ ನಾನು ಗೆಲ್ಲಬೇಕಾಗಿತ್ತು, ಯಾಕೆ ಬಿಗ್ ಬಾಸ್ ಮನೆಯಿಂದ ಬಂದೆ, ನನಗೆ ನಂಬಿಕೆ ಬರ್ತಾ ಇಲ್ಲ, ಯಾರು ಗೆದ್ದರೂ ನನಗೆ ಸಮಾಧಾನ ಇಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದನ್ನು ನೀವೆಲ್ಲ ನೋಡಿದ್ದೀರ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಜನ ಯಾರು ಬಂದರೂ ಕೂಡ ಜೈಕಾರ ಹಾಕ್ತಾರೆ. ಹಾಗಾಗಿ ಇದೇ ಕಂಟೆಸ್ಟೆಂಟ್ ಗೆಲ್ತಾರೆ, ಈ ಕಂಟೆಸ್ಟೆಂಟ್ ಮಿಡ್ ವೀಕಲ್ಲಿ ಎಲಿಮಿನೇಷನ್ ಆಗ್ತಾರೆ ಅನ್ನೋದು ಡೌಟ್. ಸೊ ಅದಷ್ಟೇ ಅಲ್ಲದೆ ಒಬ್ಬೊಬ್ಬ ಕಂಟೆಸ್ಟೆಂಟ್ ಬರ್ತಾರೆ. ಧನುಷ್ ಅವರು ಒಂದು ಮಾತನ್ನು ಹೇಳ್ತಾರೆ, ನನಗಂತೂ ನಿಜವಾಗ್ಲೂ ತುಂಬ ಇಷ್ಟ ಆಗುತ್ತೆ. ಅದು ಏನು ಅಂದರೆ, ನಾನು ಅವ್ರು ಇವ್ರ ಥರ ನಾನು ಅಷ್ಟು ಕಷ್ಟಪಟ್ಟೆ ಇಷ್ಟು ಕಷ್ಟಪಟ್ಟೆ ಅಂತ ಮಾತ್ರ ಹೇಳಲ್ಲ. ಯಾಕೆ ಅಂದರೆ ಅವ್ರು ಗೆಲ್ಲಬೇಕು, ಅವರೇನೋ ಒಂದು ಮಾಡಬೇಕು ಅಂದರೆ ಸೊ ಅವರವರೇ ಕಷ್ಟಪಡಬೇಕು ಅನ್ನೋ ಮಾತು. ಸೊ ನಿಜವಾಗ್ಲೂ ಎಷ್ಟು ಸತ್ಯ ಅಲ್ವಾ? ನಾನು ಕಷ್ಟಪಡ್ತೀನಿ ಕಷ್ಟಪಡ್ತೀನಿ ಅನ್ನೋದಕ್ಕಿಂತ ಸೊ ಕಷ್ಟಪಡೋದ್ರಿಂದನೇ ಅಲ್ವಾ ನಾವು ಮೇಲ್ ಬರೋದು. ಈ ಒಂದು ಮಾತು ನನಗಂತೂ ತುಂಬ ಇಷ್ಟ ಆಯಿತು. ಅಷ್ಟೇ ಅಲ್ಲದೆ ಧನುಷ್ ಅವರು ಇನ್ನೊಂದು ಮಾತನ್ನು ಹೇಳ್ತಾರೆ, ಅದೇನು ಅಂದರೆ, ನೀವು ನನಗೆ ಅಭಿಮಾನಿಗಳಲ್ಲ, ನಾನು ನಿಮಗೆ ಫ್ಯಾನ್, ಅಂದರೆ ನಾನು ನಿಮ್ಮ ಅಭಿಮಾನಿ, ನೀವು ನನ್ನ ಫ್ಯಾನ್ ಅಂತ ಹೇಳಿ ಸೊ ಆ ಒಂದು ಏನು ಸೆಂಟೆನ್ಸ್ ಇರುತ್ತೆ ಅದನ್ನೇ ಉಲ್ಟಾಗಿ ಹೇಳ್ತಾರೆ. ಸೊ ಉಲ್ಟಾ ಮಾಡಿಬಿಡ್ತಾರೆ. ಧನುಷ್ ಅವರ ಮಾತು ನನಗಂತೂ ತುಂಬ ಖುಷಿ ಆಯಿತು. ಅದಾದಮೇಲೆ ಧ್ರುವಂತ್ ಅವರ ಜೈ ಮಹಾಕಾಳ ಅನ್ನೋ ಒಂದು ವರ್ಡ್ ತುಂಬ ಫೇಮಸ್ ಆಗ್ತಿದೆ. ಸೊ ಅದೇ ಒಂದು ಹೆಸರನ್ನು ಒಂದು ಬ್ಯಾನರ್ ಆಗಿ ತಗೊಂಡು ಬಂದು ಅಲ್ಲಿ ಇಟ್ಕೊಂಡಿದ್ದಾರೆ. ಸೊ ತುಂಬ ಜೈಕಾರ ಕೂಡ ಹಾಕ್ತಾ ಇದ್ದಾರೆ. ಸೊ ಇವರು ನಮ್ಮ ಧ್ರುವಂತ್ ಅವರು ಕೂಡ ಅಳ್ತಾ ಹೇಳ್ತಾ ಇದ್ದಾರೆ, ನಮ್ಮ ಜೀವನ ಪಾವನ ಆಯಿತು ಅನ್ನೋ ಥರ. ಅದಷ್ಟೇ ಅಲ್ಲದೆ ನನ್ನ ವ್ಯಕ್ತಿತ್ವಕ್ಕೆ ಚ್ಯುತಿ ಬಂದಾಗ ಈ ಮನೆಯವ್ರು ಎಲ್ಲರ ವಿರುದ್ಧ ನಿಂತಿದ್ದು ನಾನು, ನನ್ನ ವ್ಯಕ್ತಿತ್ವ ನಾನೇ ಗೆಲ್ಲಿಸ್ಕೊಂಡೆ ಅನ್ನೋ ರೀತಿ ಮಾತಾಡ್ತಾರೆ. ಇವರಿಗೆ ಏನಾಗ್ಬಿಟ್ಟಿದೆ ಅಂದರೆ, ಈ ಸೀಸನ್ನ ಕಿಚ್ಚನ ಚಪ್ಪಾಳೆ ಸಿಕ್ಕಾಗಿಂದ ಅವರು ನೆಲದ ಮೇಲೇ ಇಲ್ಲ, ಏನು ಹೇಳಿದ್ರು ಸೊ ಫುಲ್ ಆ್ಯಕ್ಟಿವ್ ಆಗಿಬಿಟ್ಟಿದ್ದಾರೆ. ನಾನು ಒಂದು ವಾರದಿಂದ ನೋಡ್ತಾ ಇದ್ದೀನಿ, ಮನೇಲಿ ಅಷ್ಟೊಂದು ಜನ ಇದ್ದಾರೆ, 7 ಜನ ಕಂಟೆಸ್ಟೆಂಟ್ ಇದ್ದರು. ನಮಗೆ ಈ ಒಂದು ಎಪಿಸೋಡಲ್ಲಿ ಕಾಣಿಸ್ತಾ ಇರೋದು ಓನ್ಲಿ ಅಶ್ವಿನಿ ಹಾಗೆ ಧ್ರುವಂತ್. ಇದು ಯಾವುದಕ್ಕೆ ಅನ್ನೋದು ಮಾತ್ರ ಗೊತ್ತಾಗ್ತಿಲ್ಲ. ಎಪಿಸೋಡ್ ಪೂರ್ತಿ ನಮ್ಮ ಪ್ರಕಾರ ಕಾನ್ಸ್ಟ್ರಿಬ್ಯೂಷನ್ ಮಾಡಿದ್ದು ನಮ್ಮ ಗಿಲ್ಲಿಯವರು, ಆದರೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ನಮ್ಮ ಜೈ ಮಹಾಕಾಲ್ ಅನ್ನುವಂಥ ಧ್ರುವಂತವ್ರಿಗೆ. ಇದು ಯಾವ ಲೆಕ್ಕಾಚಾರ ಅನ್ನೋದು ನನಗಿನ್ನೂ ಅರ್ಥ ಆಗಿಲ್ಲ. ಇದಾದಮೇಲೆ ಕಾವ್ಯ ಅವರು ಬರ್ತಾರೆ. ಸೊ ನಾನು ಬಿಗ್ ಬಾಸ್ ಮನೆಗೆ ಬಂದಿದ್ದು ಇದಕ್ಕೋಸ್ಕರ, ಅಂದರೆ ಜನಗಳ ಜೈಕಾರ ಆಗಿರ್ಬೋದು, ಜನಗಳ ಒಂದು ಅಟ್ಯಾಚ್ಮೆಂಟ್ ಆಗಿರ್ಬೋದು, ಅವರ ಪ್ರೋತ್ಸಾಹ ಆಗಿರ್ಬೋದು. ಸೊ ಇದೆಲ್ಲ ಖುಷಿ ಕೊಟ್ಟಿದೆ ನಮ್ಮ ಕಾವ್ಯ ಅವರಿಗೆ. ಸೊ ಹಾಗಾಗಿ ಹೇಳ್ತಾರೆ, ನಾನು ಬಂದಿರೋದು ಇದಕ್ಕೋಸ್ಕರ, ನನಗೆ ಸಿಕ್ಕಿದೆ, ಇದು ನಿಮ್ಮ ಪ್ರೀತಿ ಸಿಕ್ಕಿದೆ ಅಂತ ಹೇಳಿ ತುಂಬ ಖುಷಿ ಪಡ್ತಾರೆ. ಸೊ ಸುಮಾರಷ್ಟು ಜನ ಹೇಳ್ತಾರೆ ಮಿಡ್ ವೀಕ್ ಎಲಿಮಿನೇಷನಲ್ಲಿ ಇವ್ರು ಹೋಗಬೇಕಿತ್ತು ಹೋಗಬೇಕಿತ್ತು ಅಂತ. ಸೊ ಹಾಗಿದ್ರೆ ಇವ್ರು ಏನು ಕಾನ್ಸ್ಟ್ರಿಬ್ಯೂಷನ್ನೇ ಮಾಡಿಲ್ವಾ, ಏನು ಆಟನೇ ಆಡಿಲ್ವಾ ಅಂತ. ಬರೀ ಬಿಗ್ ಬಾಸ್ ಮನೆಯಲ್ಲಿ ಮಾತಾಡಿಕೊಂಡು ಜಗಳ ಆಡ್ಕೊಂಡು ಇದ್ದರೆ ಮಾತ್ರ ಆ ಮನೆಗೆ ಏನಾದ್ರು ಕೊಟ್ಟಿದ್ದೀವಿ ಅಂತನಾ? ಸೊ ಕಾಮಿಡಿ ಮಾಡಿದ್ರೆ, ಟಾಸ್ಕ್ ಆಡಿದ್ರೆ, ಸೈಲೆಂಟಾಗಿದ್ದರೆ ಇದ್ಯಾವುದು ಅಲ್ವಾ? ಸೊ ನನಗೇನೋ ಅನ್ನಿಸ್ತು ಹೇಳಿದೆ. ಸೊ ಓಕೆ, ನೋಡೋಣ ಮತ್ತೆ ನೆಕ್ಸ್ಟ್ ಪ್ರೋಮ್ ಏನೋ ರಿಲೀಸ್ ಆಗುತ್ತೆ ಅಂತ. ಸೊ ಇನ್ನೊಂದು 4ರಿಂದ 5 ದಿನ ಇರೋದು. ದಯವಿಟ್ಟು ನಿಮ್ಮ ಇಷ್ಟದ ಕಂಟೆಸ್ಟೆಂಟ್ಗಳಿಗೆ ಒಬ್ಬರಿಗೆ ಮಾತ್ರ ವೋಟ್ ಮಾಡಿ. ವೋಟನ್ನು ಡಿವೈಡ್ ಮಾಡೋದ್ರಿಂದ ಸೊ ಖಂಡಿತವಾಗ್ಲೂ ನಮ್ಮ ಇಷ್ಟದ ಕಂಟೆಸ್ಟೆಂಟ್ನ ನಾವು ಗೆಲ್ಲಿಸೋದಕ್ಕೆ ಆಗೋದಿಲ್ಲ. ಒಬ್ಬರಿಗೆ ಮಾತ್ರ ನಿಮ್ಮ ಇಷ್ಟದ ಕಂಟೆಸ್ಟೆಂಟ್ಗಳಿಗೆ ವೋಟ್ ಮಾಡೋದ್ರಿಂದ ಖಂಡಿತ ಅವರನ್ನು ನಾವು ಗೆಲ್ಲಿಸ್ಬೋದು. ನನ್ನ ವೋಟ್ ಗಿಲ್ಲಿಗೆ, ನಿಮ್ಮ ವೋಟ್ ಯಾರಿಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಬೇಗ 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 ವೋಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಒಂದು ಹೊಸ ಬ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಹೊಸ ಬ್ಲಾಗಲ್ಲಿ ಸಿಗುವ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.